ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಶಾಸಕ ಅರವಿಂದ್ ಬೆಲ್ಲದ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಣೆಗೆ ಕುಂಕುಮ ಹಚ್ಚೋದಿಲ್ಲ, ಹಚ್ಚಿಕೊಳ್ಳೋದಿಲ್ಲ. ಸಿದ್ದರಾಮಯ್ಯ ಎಲ್ಲೆಲ್ಲಿ ಹೋಗ್ತಾರೋ ಕುಂಕುಮ ಹಚ್ಚಬೇಡಿ, ಎಲ್ಲರೂ ಒಂದೊಂದು ಟೋಪಿ ತಂದು ಕೊಡಿ ಹಾಕಿ. ಜನರಿಗೆ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ, ಕುಂಕುಮ ಹಚ್ಚಬೇಡಿ. ಹುಬ್ಬಳ್ಳಿಯಲ್ಲಿ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಸಿದ್ದರಾಮಯ್ಯ ಹಣೆಗೆ ಕುಂಕುಮ ಹಚ್ಚಿಕೊಳ್ಳಲ್ಲ, ಸಿದ್ದರಾಮಯ್ಯ ಎಲ್ಲಿ ಹೋಗ್ತಾರೆ ಕುಂಕುಮ ಹಚ್ಚಿಕೊಳ್ಬೇಡಿ, ಎಲ್ಲರೂ ಒಂದೊಂದು ಟೋಪಿ ತಂದು ಹಾಕಿ ಅಂತ ಅರವಿಂದ ಬೆಲ್ಲದವರು ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜನರಿಗೆ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ, ಕುಂಕುಮ ಹಚ್ಚಬೇಡಿ. ಹುಬ್ಬಳ್ಳಿಯಲ್ಲಿ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈಗ ಅವ್ರಿಗೆ ಐತಲ್ಲ, ಒಂದು ಪೈಸಾ ಒಬ್ಬ ಶಾಸಕರಿಗೆ ಅನುದಾನ ಕೊಡುವಂಥ ಯೋಗ್ಯತೆ ಇಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ನಾನು ಕೂಡ ಈಗ ಶಾಸಕನದೀನಿ, ಎಂಟು ತಿಂಗಳಾಯ್ತು, ಈಗ ಒಂದೇ ಒಂದು ಕೋಟಿ ರೂಪಾಯಿ ಅನುದಾನವನ್ನು ನಮ್ಗೆ ಬಿಡುಗಡೆ ಮಾಡಿಲ್ಲ. ಅದು ಹೋಗಲಿ, ನಮ್ಮ ಸರ್ಕಾರ ಮಾಡಿದಂಥ ಸ್ಯಾಂಕ್ಷನ್ಗಳು, ಕ ಕೊಟ್ಟಂಥ ದುಡ್ಡು ಅದನ್ನು ಕೂಡ ಇವರಿಗೆ ಬಿಡುಗಡೆ ಮಾಡೋಕ್ಕಾಗ್ತಾಯಿಲ್ಲ. ಅಂಥದ್ದು ಹೋಗಿ ಈಗ ಸುಳ್ಳು ಕೇಂದ್ರ ಸರ್ಕಾರದಾಗ ಇದು ಮಾಡ್ತೇವೆ ಅಂತಂದ್ರೆ ಜನರ ದಾರಿ ತಪ್ಪಿಸುವಂಥ ಕೆಲಸ ಮೊದಲಿಂದನೂ ಸಿದ್ದರಾಮಯ್ಯನವರು ಕಾಂಗ್ರೆಸ್ನವರು ಮಾಡ್ಕೊತ ಬಂದಾರ. ಇದು ಹೊಸದಲ್ಲ. ಹಾಂ, ಈಗ ಅವ್ರಿಗೆ ಇದು ಗೊತ್ತಾಗೈತಿ. ಈಗ ಜನ ಕೇಳ್ತಾರೆ, ಎಂಟು ತಿಂಗಳಾತಪ್ಪ, ಇನ್ನೂ ತನಕ ಇನ್ನೂ ಒಂದು ಪೈಸಾ ಡೆವಲಪ್ಮೆಂಟ್ ಆಗಿಲ್ಲ, ಏನಾಯ್ತು ಅಂತ ಕೇಳ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.